ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗಂಡು ಮಕ್ಕಳ ಎಸ್ ಅಕ್ಷರದಿಂದ ಶುರು ಮಾಡುವಂಥ ಹೆಸರುಗಳನ್ನು ನೋಡೋಣ ಬನ್ನಿ. ನಿಮಗೂ ಕೂಡ ಗಂಡು ಮಕ್ಕಳ ಎಸ್ ಅಕ್ಷರದ ಈ ವಿಡಿಯೋ ಇಷ್ಟವಾದ್ರಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಶ್ರೇಯಸ್, ಶರಣ್, ಸಂಕೇತ್, ಶೌರ್ಯ, ಸ್ಕಂದ, ಸಾಂಕೇತ್, ಸೂರ್ಯ, ಸಿದ್ಧಾಂತ್, ಶಿವರಾಜ್, ಶಿರಾಜ್, ಶಾಂತಯ್ಯ, ಶಿವಾಂಶ್, ಸಿದ್ವಿಕ್, ಸಂತೋಷ್, ಶ್ರವಣ್, ಸಂಪ್ರೀತ್, ಸಚ್ಚಿದಾನಂದ್, ಸುಧಾಕರ್, ಸದಾಶಿವ್, ಸಂಗಮೇಶ್, ಸಮೀರ್, ಸುಧೀರ್, ಸೂರಜ್, ಸಂಜು, ಸಂಪತ್, ಸಮರ್ಥ್, ಸುಮಿತ್, ಸಾಗರ್, ಸಾತ್ವಿಕ್, ಶಿವಂ, ಸ್ವರಾಜ್, ಶಿವಾನಂದ್, ಸಂಕಲ್ಪ್, ಶ್ರೀಕಾಂತ್, ಶ್ರವಣ್ ಕುಮಾರ್, ಸಚಿನ್, ಶಿವಪ್ರಸಾದ್, ಶಿವ, ಶಿವರಾಜ್, ಶಿವರಾಜ್ ಕುಮಾರ್, ಸಂಚಿತ್, ಸುದೀಪ್, ಸದಾನಂದ್, ಶಂಕರ್, ಶಿವ, ಯಶಸ್ವಿತ್, ಯಶ್ವಿತ್, ಸಿದ್ಧಾರ್ಥ್, ಶುಭಂ, ಶಶಾಂಕ್, ಸಂದೀಪ್, ಶ್ರೀಯಾನ್, ಸಾಯಿ, ಸಾಹಿತ್, ಸಾಂಗ್ಲಿ, ಸಂದೇಶ್, ಸಂದೇಶ್, ಶಿದ ಶಿದರಾಯಿ, ಸಾ ಸಾಹೇಶ್, ಸುನೀಲ್, ಸುಜಲ್. ನಿಮಗೂ ಕೂಡ ಗಂಡು ಮಕ್ಕಳ ಹೆಸರು ಅಕ್ಷರದ ಎಸ್ ಅಕ್ಷರದ ಹೆಸರುಗಳ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.